ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಪ್ರಜ್ವಲ್ಗೆ ಬಂಧಿಸಲೇಬೇಕು.
ಪ್ರಜ್ವಲ್ ರೇವಣ್ಣಗೆ ಬಂಧಿಸಲೇಬೇಕು.
ಪ್ರಜ್ವಲ್ಗೆ ಬಂಧಿಸಲೇಬೇಕು.
ಎನ್ಡಿಎ ಅಭ್ಯರ್ಥಿಯಾದ ಪ್ರಜ್ವಲ್ ರೇವಣ್ಣಗೆ ಬಂಧಿಸಲೇಬೇಕು, ಬಂಧಿಸಲೇಬೇಕು. ಪ್ರಜ್ವಲ್ ರೇವಣ್ಣಗೆ ಬಂಧಿಸಲೇಬೇಕು. ಪ್ರಜ್ವಲ್ ರೇವಣ್ಣಗೆ ಬಂಧಿಸಲೇಬೇಕು. ಧಿಕ್ಕಾರ, ಧಿಕ್ಕಾರ. ಪ್ರಜ್ವಲ್ ರೇವಣ್ಣಗೆ ಧಿಕ್ಕಾರ. ಎನ್ಡಿಎ ಅಭ್ಯರ್ಥಿಯಾದ ಪ್ರಜ್ವಲ್ ರೇವಣ್ಣಗೆ ಧಿಕ್ಕಾರ. ಎನ್ಡಿಎ ಅಭ್ಯರ್ಥಿಯಾದ ಪ್ರಜ್ವಲ್ ರೇವಣ್ಣಗೆ ಧಿಕ್ಕಾರ.
ನಮ್ಮ ಮಾಧ್ಯಮ ಮಿತ್ರರೇ, ಅದರ ಜೊತೆಯಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರೇ, ಜಿಲ್ಲಾ ಸಮಿತಿ ಸದಸ್ಯರೇ ಮತ್ತೆ ತಾಲೂಕು ಸಮಿತಿ ಸದಸ್ಯರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಜೈ ಭೀಮ್. ಸುಮಾರು ವಿಷಯಗಳಿದೆ ಮಾತಾಡಕ್ಕೆ. ತುಂಬಾ ದುಃಖದ ವಿಷಯ ಏನಂದ್ರೆ, ನಮ್ಮ ದೇಶದಲ್ಲಿ ನಮ್ಮ ಮಹಿಳೆಯರಿಗೆ ರಷ್ಟನ್ನು ಒಂದು ಮರ್ಯಾದೆ, ಒಂದು ಮಾನ, ಒಂದು ಘನತೆ ಅಂತ ನಮಗೆ ನೋಡಕ್ಕೆ ಆಗ್ತಾ ಇಲ್ಲ. ನೋಡಿ, ಜಾತಿ ಭೇದ ಭಾವ ಇದೆಲ್ಲ ಆದ್ಮೇಲೆ ಫಸ್ಟ್ ಬಂದು ಮನುಷ್ಯತೆ, ಹ್ಯುಮ್ಯಾನಿಟಿ. ಆ ಮಹಿಳೆಯರೇ, ಹಾಸನದ ಮಹಿಳೆಯರೇ ಎಷ್ಟೋ ಆಗಿರ್ಬೋದು, ಅವ್ರ ಜೊತೆ ನಡೆದಿರೋದು ಕೃತ್ಯ, ಅವ್ರ ಜೊತೆ ನಡೆದಿರೋದು ಒಂದು ವಿಷಯ ಏನಂದ್ರೆ, ಇಡೀ ಜಗತ್ತು ಇದನ್ನು ಖಂಡಿಸ್ತಾ ಇದೆ. ವಿಷಯ ಏನು ತಮ್ಮೆಲ್ಲರಿಗೂ ಗೊತ್ತಿದೆ. ಇಡೀ ಪ್ರಪಂಚದ ಅತಿ ದೊಡ್ಡ ಸ್ಕ್ಯಾಮ್, ಅತಿ ದೊಡ್ಡ ಸೆಕ್ಸ್.